I'm the Vice President of Sales for Peps, and this is a new series we have introduced called the Italiano Living, and this is a pilot launch we have done today. So ಇವತ್ತಿನ ದಿನ these showrooms have been there from last 2007 onwards. So this is a new series. So we launch, there are seven models. ಅದಿಲ್ಲಿ launch ಮಾಡ್ತೀವಿ. ಅದ್ರದ್ದು ಇನ್ನೂ ಡೀಟೇಲ್ಸು ಅದೆಲ್ಲ ನಮ್ಮ ಹರೀಶ್ ಅವರು ಹೇಳ್ತಾರೆ ಅದರಲ್ಲಿ.
ಇವಾಗ ಸಿ, ಪೆಪ್ಸ್ ಬಂದ್ಬಿಟ್ಟು ಆಲ್ಮೋಸ್ಟ್ 19 ವರ್ಷದಿಂದ ನಾವು ಈ ಸ್ಪ್ರಿಂಗ್ ಮ್ಯಾಟ್ರಸ್ ಇಂಡಸ್ಟ್ರಿಯಲ್ಲಿ ಇದು ಮಾಡ್ತಾಯಿದ್ದೀವಿ. ಆ್ಯಂಡ್ ಬರಬೇಕಾದ್ರೆ ಕೂಡ ಎವ್ರಿ ಇದರಲ್ಲಿ ಹೊಸ ಹೊಸ ಒಂದು ನ್ಯೂ ಐಡೆಂಟಿಟಿ ಅಲ್ಲ, ಒಂದು ನ್ಯೂ ಚೇಂಜ್ನ ನಾವು ತರ್ತಾ ಇದ್ದೀವಿ.
ಕಾಣ್ತಾ ಇದ್ದೀವಿ.
ಯಾಕಂತ ಹೇಳಿದ್ರೆ, ಇವಾಗ ಅದನ್ನ 19 ವರ್ಷದಿಂದ ನಾವು ಇವಾಗ ಸ್ಪ್ರಿಂಗ್ ಮ್ಯಾಟ್ರಸ್ ಅಂದರೆ ಓ ತುಂಬ ಕಾಸ್ಟ್ಲಿ ಇಲ್ಲ ಅಂತ ರಿಸ್ಕ್ ಇತ್ತು. ಇವತ್ತು ನೋಡ್ರೆ almost 30% of the Indian population are using spring mattresses. ಇದಕ್ಕೆ ನಾವು ಇನ್ನೂ ಒಂದು ಡಿಫ್ರೆಂಟ್ ಒಂದು ಲಕ್ಸುರಿ ಟಚ್ ಫೀಲ್ ಆಗಲಿ, ಆಮೇಲೆ ಇನ್ನೊಂದು ಡಿಫ್ರೆನ್ಸ್ ಏನು ಅದಕ್ಕೆ ಇದಕ್ಕೆ. ಯಾಕಂದರೆ ಈ ಒಂದು ಸ್ಪ್ರಿಂಗ್ ಮ್ಯಾಟ್ರಸ್ ಅನ್ನೋದು ಗ್ಲೋಬಲಿ ಪ್ರಪಂಚದ 90% of the population spring use ಮಾಡ್ತಾರೆ. ಬಟ್ ನಮ್ಮಲ್ಲ ಅದಿಲ್ಲ. ಆ ಅವೇರ್ನೆಸ್ನ ನಾವು ಇದು ಮಾಡೋದಕ್ಕೆ ಈ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಏನು ಟೆಕ್ನಾಲಜಿ, ಫ್ಯಾಬ್ರಿಕ್ ಆಗಲಿ, ಫೋಮ್ ಆಗಲಿ, ಸ್ಪ್ರಿಂಗ್ ಆಗಲಿ, ಇದನ್ನು ಇಂಟ್ರಡ್ಯೂಸ್ ಮಾಡಿಕೊಂಡು, ಆಮೇಲೆ ಇದೊಂದು ಲಾಂಗ್ ಡ್ಯೂರಬಲ್ ಪ್ರಾಡಕ್ಟ್. ಅಂದರೆ ಇವಾಗ ಅಂದರೆ ಪ್ರಾಮುಖ್ಯತೆ ಅಂತಂದಾಗ, ಇವಾಗ ಫಸ್ಟ್ ನಮ್ಗೇನು ಬೇಕು ಅಂತ ನೋಡೋಕೆ ಹೋದರೆ ಒಂದು ಒಳ್ಳೆ ಬಟ್ಟೆ ಬೇಕು, ಇಲ್ಲ ಒಂದು ವಾಚ್, ಈ ಥರ. ಈ ಮ್ಯಾಟ್ರಸ್ ಬಂದ್ಬಿಟ್ಟು ಆಲ್ಮೋಸ್ಟ್ 50th place. ಅಂದರೆ ಎಲ್ಲ ಮುಗಿದ್ಮೇಲೆ, ಮನೆ ಎಲ್ಲ ಕಟ್ಟಾದ ನಂತರ ಲಾಸ್ಟಲ್ಲಿ ಓ ಮನೆ ಪೂಜೆ ಆಗಬೇಕಪ್ಪ, ಇವಾಗ ಹೋಗಿ ನಾವು ಹಾಸಿಗೆ ತೊಗೊಳೋಣ, ಮ್ಯಾಟ್ರಸ್ ತೊಗೊಳೋಣ ಅಂತ ಬರುತ್ತೆ. ಅದಲ್ದಿರಾನೆ ಇದನ್ನು ನಾವು ಇನ್ನೂ ಒಂದು ಸ್ವಲ್ಪ ಪ್ರಯಾರಿಟೈಸ್ ಮಾಡಬೇಕು. ಏನಕ್ಕೆ ಈ ಸ್ಪ್ರಿಂಗ್ ಹಾಸಿಗೆಯಲ್ಲಿ ಬೇಸಿಗೆ ಕಾಲ, ಚಳಿಗಾಲ ಅನ್ನೋದು ಏನು ಬರಲ್ಲ. ಏನಕ್ಕೆ ಅದು ಬರಲ್ಲ ಅಂತ ಹೇಳಿದ್ರೆ, ಇವಾಗ ನೀವು ಬೇರೆ ನಾರ್ಮಲ್ ಮ್ಯಾಟ್ರಸ್ ಹಾಸಿಗೆ, ಇದೇನು ಫೋಮ್ ಮ್ಯಾಟ್ರಸ್ಸು ಇಲ್ಲ ಕಾಯರ್ ಮ್ಯಾಟ್ರಸ್ ತೊಗೊಂಡ್ರೆ ಅವೆಲ್ಲ ಡೆನ್ಸ್ ಮಾಸ್ ಇರುತ್ತೆ, ಅಂದರೆ ತಿಮ್ಮಿರುತ್ತೆ. ಈ ಸ್ಪ್ರಿಂಗ್ ಹಾಸಿಗೆ ಅಂದಾಗ ಒಳಗಡೆ ಸ್ಪ್ರಿಂಗ್ ಅಂದರೆ ಕಂಪ್ಲೀಟ್ ಹಾಲೋ ಇರುತ್ತೆ. ಅಟ್ the same time ನಿಮ್ಮ ತೂಕ, ನಮ್ಮ ಬಾಡಿ ವೆಯ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಆದರೆ ಅಟ್ the same time ನಿಮಗೆ ಕಂಫರ್ಟ್ನೆಸ್ಸು ಬರುತ್ತೆ. ಸೊ ಹಂಗಾಗಿ ನಿಮಗೆ ಚಳಿಗಾಲದಲ್ಲಿ ಒಂಥರ ಇರುತ್ತೆ, ಬೇಸಿಗೆ ಕಾಲದಲ್ಲಿ ಹಂಗೆ ಏನಿಲ್ಲ. ಥ್ರೂಔಟ್ ಆಲ್ ಸೀಸನ್, ಅಂದರೆ 365 ಡೇಸ್ ಇದು ಒಂದೇ ಸ್ಟ್ಯಾಂಡರ್ಡ್ ಆಗಿ ಇರುತ್ತೆ.
ಸರ್, ಇಂಡಿಯಾದಲ್ಲಿ ಎಷ್ಟು ಬ್ರಾಂಚ್ ಇದೆ ಸರ್? ಕರ್ನಾಟಕ ರಾಜ್ಯಾದ್ಯಂತ ಇನ್ನೂ ಬ್ರಾಂಚ್ ಜಾಸ್ತಿ ಇರುವ ಇದು ಎಷ್ಟು ಬ್ರಾಂಚ್?
ಸಿ, ಇವಾಗ ನಮ್ಮದಲ್ಲಿ 38 ಬ್ರಾಂಚಸ್ ಇದೆ. ಸೌತ್ ಇಂಡಿಯಲ್ಲೇ ತೊಗೊಂಡ್ರೆ ನಾವು 85 ಇದೆ.